ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ. ರಮಣ ಮಹರ್ಷಿ. ಉತ್ತರ ಪ್ರದೇಶದಲ್ಲಿನ ಗಾಂಜೀಪುರದ ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ಟಿ.ಎನ್. ದತ್ತ ನನಗೆ ಪತ್ರ ಬರೆದು ನನ್ನನ್ನು ನೋಡಲು ಬರುವುದಾಗಿ ತಿಳಿಸಿದರು. ಅವರು ಭೇಟಿ ಮಾಡಿದಾಗ ತಾವು ಬಂದ ಕಾರಣವನ್ನು ತಿಳಿಸಿದರು. ದಕ್ಷಿಣ ಭಾರತದಲ್ಲಿರುವ ಅರುಣಾಚಲದ ಮಹರ್ಷಿ ರಮಣರ ದರ್ಶನಕ್ಕೆ ನನ್ನನ್ನು ಕರೆದುಕೊಂಡು ಹೋಗುವುದಾಗಿ ಹೇಳಿದರು. 1949ರ ಚಳಿಗಾಲದಲ್ಲಿ ನಾವು ಅರುಣಾಚಲಕ್ಕೆ ಹೊರಟೆವು. ಈ ಆಶ್ರಮದಲ್ಲಿ ನನ್ನ ವಾಸ್ತವ್ಯ ಕಡಿಮೆ ಅವಧಿಯದಾದರೂ ಅದು ಬಹಳ ಆಪ್ಯಾಯಮಾನಕರವಾಗಿತ್ತು. ಆ ದಿನಗಳಲ್ಲಿ ಮಹರ್ಷಿ ರಮಣರು ಮೌನಾಚರಣೆಯಲ್ಲಿದ್ದರು. ಅನೇಕ ವಿದೇಶಿ ಶಿಷ್ಯರು ಆಶ್ರಮದಲ್ಲಿದ್ದರು. ಅವರ ಪ್ರಮುಖ ಅನುಯಾಯಿ ಶಾಸ್ತ್ರೀಜಿಯವರು ಪ್ರವಚನ ಮಾಡುತ್ತಿದ್ದರು ಮತ್ತು ಮಹರ್ಷಿ ರಮಣರು ಮೌನವಾಗಿ ಕುಳಿತಿರುತ್ತಿದ್ದರು. ಅವರ ಸಾನ್ನಿಧ್ಯದಲ್ಲಿ ಬಹು ಅಪರೂಪದ ಹಾಗೂ ಬೇರೆಡೆ ವಿರಳವಾದ ಒಂದು ಸಂಗತಿಯು ನನ್ನ ಅನುಭವಕ್ಕೆ ಬಂತು. ಮಹರ್ಷಿಗಳ ಪಕ್ಕದಲ್ಲಿ ಹೃದಯವನ್ನು ತೆರೆದು ಕುಳಿತರೆ ಸಾಕು, ಆಶ್ರಮದಲ್ಲಿ ನಿರಂತರವಾಗಿ ಪ್ರಸಾರವಾಗುತ್ತಿದ್ದ ಮೌನಧ್ವನಿಯು ಆಂತರ್ಯದಲ್ಲಿ ಮೂಡುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಲು ಸಮರ್ಥವಾಗಿತ್ತು. ಒಬ್ಬ ಮಹಾತ್ಮರ ಸಾನ್ನಿಧ್ಯದಲ್ಲಿರುವುದು ಹಾಗೂ ಸವಿಕಲ್ಪ ಸಮಾಧಿಯನ್ನು ಅನುಭವಿಸುವುದು ಎರಡೂ ಒಂದೇ ಎಂಬುದು ನಿಜ. ಮಹರ್ಷಿ ರಮಣರಿಗೆ ಕಾರಣಗುರು ಇರಲಿಲ್ಲ. ಈ ಶತಕದ ಅವಧಿಯಲ್ಲಿ ಭಾರತದ ಮಣ್ಣಿನಲ್ಲಿ ಜನ್ಮ ತಳೆದ ಮಹೋನ್ನತ ಹಾಗೂ ಪರಮ ಪವಿತ್ರ ವ್ಯಕ್ತಿ ಅವರು ಎಂದು ಡಾಕ್ಟರ್ ರಾಧಾಕೃಷ್ಣನ್ ಹೇಳಿದ್ದಾರೆ. ಅಂಥ ಮಹಾತ್ಮರ ಕ್ಷಣಮಾತ್ರದ ದರ್ಶನ ಭಾಗ್ಯವು ಆತ್ಮದ ಮಾರ್ಗವನ್ನು ತಿಳಿಗೊಳಿಸುತ್ತದೆ. ಮಹರ್ಷಿ ರಮಣರ ಪ್ರಕಾರ ನಾನು ಯಾರು ಎಂಬ ಏಕೈಕ ಪ್ರಶ್ನೆಯನ್ನು ಕುರಿತು ಧ್ಯಾನ ಮಾಡಿದರೆ ಅದು ಸಾಧಕನನ್ನು ಆತ್ಮ ಸಾಕ್ಷಾತ್ಕಾರ ಸ್ಥಿತಿಗೆ ಕೊಂಡೊಯ್ಯಬಲ್ಲದು. ಪಾಶ್ಚಾತ್ಯ ಮತ್ತು ಪೌರ್ವಾತ್ಯ ಸಿದ್ಧಾಂತಗಳೆರಡಕ್ಕೂ ಈ ಬಗೆಯ ಧ್ಯಾನ ಮಾರ್ಗ ಅಸ್ಥಿಭಾರವಾಗಿದ್ದಾಗ್ಯೂ ಮತ್ತೆ ಇದು ಮಹರ್ಷಿ ರಮಣರಿಂದ ಪುನರುಜ್ಜೀವನ ಹೊಂದಿತು. ಮಹರ್ಷಿ ರಮಣರಿಂದ ಪೂರ್ವ ವೇದಾಂತ ಸಿದ್ಧಾಂತವು ಆಚರಣೆಗೆ ತರಲ್ಪಟ್ಟಿತು. ಅವರು ಅಣುವಿನಲ್ಲಿ ಬ್ರಹ್ಮಾಂಡವನ್ನು ಅಡಕಗೊಳಿಸಿದರು. ತನ್ನ ಆಂತರ್ಯವನ್ನು ಅರಿತವನು ಎಲ್ಲರ ಆಂತರ್ಯವನ್ನೂ ಅರಿಯಬಲ್ಲ. ಬಹಳ ಸರಳವೂ ಅಗಾಧವೂ ಆದ ಈ ಆತ್ಮ ಪರೀಕ್ಷಣಾ ವಿಧಾನವು ಪಾಶ್ಚಾತ್ಯರಿಂದಲೂ ಪೌರ್ವಾತ್ಯರಿಂದಲೂ ಸ್ವೀಕೃತವಾಗಿದೆ. ಅರುಣಾಚಲದ ಆಧ್ಯಾತ್ಮ ಕಂಪನಭರಿತ ಪರಿಸರದಲ್ಲಿ 5 ದಿನಗಳಿದ್ದ ಬಳಿಕ ನಾವು ನಾಸಿಕ್ಗೆ ವಾಪಸಾದೆವು. ಈ ಮಹಾನ್ ಸಂತರ ದರ್ಶನ ಮಾಡಿದ ಬಳಿಕ ಗೌರವ ಪ್ರತಿಷ್ಠೆಗಳ ಶಂಕರಪೀಠದ ಪದವಿಯನ್ನು ತೊರೆಯಲು ನಿರ್ಧಾರ ಮಾಡಿದೆ. ನನ್ನಂಥ ವಿರಾಗಿಗೆ ಅಂಥ ಅವಿಶ್ರಾಂತ ಜೀವನದಲ್ಲಿ ತೊಡಗುವುದು ದುಸ್ಸಹ ಹಾಗೂ ಬೇಸರದ್ದಾಗಿ ಪರಿಣಮಿಸಿತು. ನನ್ನೊಳಗೆ ಆಗಾಗಲೇ ಉರಿಯುತ್ತಿದ್ದ ಜ್ವಾಲೆಗೆ ನನ್ನ ಅರುಣಾಚಲದ ಭೇಟಿ ಮತ್ತು ಮಹರ್ಷಿಗಳ ದರ್ಶನ ಮತ್ತಷ್ಟು ಉರುವಲನ್ನು ಒದಗಿಸಿತು ಅಷ್ಟೆ. ತ್ಯಜಿಸು ನೀನು, ಪಡೆಯುತ್ತೀಯ ನೀನು, ಇದು ನನ್ನ ಹೃದಯದಲ್ಲಿ ಬಲಯುತವಾಗಿ ಪ್ರತಿಧ್ವನಿಸಿ ನಾಸಿಕ್ನಲ್ಲಿ ನಾನು ಉಳಿಯುವುದು ತೀರಾ ತೀರಾ ಸಾಧ್ಯವೇ ಆಗದ ಹಾಗೆ ಮಾಡಿತು. ಎಲ್ಲ ಜವಾಬ್ದಾರಿಗಳನ್ನು ಹಠಾತ್ತಾಗಿ ತೊರೆದು ಓಡಿಬಿಡುವುದು ನನಗೆ ಸುಲಭದ ಸಂಗತಿಯಾಗಿರಲಿಲ್ಲ. ಆದರೆ ಒಂದು ದಿನ ನನಗೆ ಆ ಧೈರ್ಯವು ಬಂತು. ನಾಸಿಕ್ ಬಿಟ್ಟು ನನ್ನ ನೆಲೆ ಹಿಮಾಲಯದತ್ತ ಹೊರಟೆ. ಯಾರು ಯಾರೊಬ್ಬರಿಂದಲೂ ಅರಿವನ್ನು ಪಡೆದುಕೊಳ್ಳಲಾರರು. ಆದರೆ ಸಂತರು ಆತ್ಮಜ್ಞಾನಕ್ಕೆ ಅಗತ್ಯವಾದ ಪ್ರೇರಣೆ ಹಾಗೂ ಆಂತರಿಕ ಶಕ್ತಿಯನ್ನು ನೀಡುತ್ತಾರೆ ಎಂಬ ದೃಢ ನಂಬಿಕೆ ನನ್ನದು. ಇವತ್ತಿನ ಜಗತ್ತಿನಲ್ಲಿ ಮಾನವ ಜೀವಿಗಳಲ್ಲಿ ಅನುಸರಣ ಯೋಗ್ಯವಾದ ಯಾವ ಆದರ್ಶಗಳೂ ಇಲ್ಲ. ಇವರಿಗೆ ಪ್ರೇರಣೆ ನೀಡುವವರೂ ಇಲ್ಲ. ಹಾಗಾಗಿಯೇ ಜ್ಞಾನೋದಯ ಕಷ್ಟವಾಗಿರುವಂತೆ ತೋರುತ್ತದೆ. ಮಹಾನ್ ಸಂತರು ಜ್ಞಾನ ಹಾಗೂ ಪ್ರೇರಣೆಗಳ ಆಕರ. ಬೋಲೋ ಸಬ್ ಸಂತ್ ಕಿ ಜೈ.